Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಅಲ್ಪಸಂಖ್ಯಾತರ ಶಾಲೆಯ ಅಥವಾ minority school entrance exam ಹಾಗೂ ಸೈನಿಕ ಶಾಲೆಯ ಪ್ರವೇಶ ಪರೀಕ್ಷೆಗೆ ಸಂಬಂಧಿಸಿದಂತೆ ಗಣಿತ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನೋಡೋಣ ಅಥವಾ ಮಾದರಿ ಪ್ರಶ್ನೆಗಳನ್ನು ಸಾಲ್ವ್ ಮಾಡೋಣ. ಓಕೆ, ಹಾಗಾದರೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ ಹೀಗಿದೆ, In the circle the diameter is ಅಂತ ಕೇಳಿದ್ದಾರೆ. ಓಕೆ, ಇಲ್ಲೊಂದು ಸರ್ಕಲ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೇಮಿಂಗ್ ಸಹ ಮಾಡಿದ್ದಾರೆ, A M P Q B N ಅಂಥೇಳಿ. ಇದರಲ್ಲಿ ಡಯಾಮೀಟರನ್ನು ಕೇಳಿದ್ದಾರೆ ನಮಗೆ. ಓಕೆ, ಇದೇ ಪ್ರಶ್ನೆಯನ್ನು ಕನ್ನಡ ಮಾಧ್ಯಮದಲ್ಲಿ ನೋಡೋದಾದರೆ ಹೀಗಿದೆ, ಈ ವೃತ್ತದಲ್ಲಿ ವ್ಯಾಸವು ಅಂತ ಕೇಳಿದ್ದಾರೆ. ಓಕೆ, ವ್ಯಾಸ ಅಥವಾ ಡಯಾಮೀಟರನ್ನು ನಮಗೆ ಕೇಳಿದರು. ಹೌದವ್ರು? ಡಯಾಮೀಟರ್ ಅಂದರೆ ಏನು ಅಂತ ಮೊದಲು ನಾವು ತಿಳ್ಕೊಬೇಕು. ಓಕೆ, ಡಯಾಮೀಟರ್ ಅಂತಂದರೆ ಈ ಥರ ಒಂದು ವೃತ್ತ ಇದ್ದರೆ, ಓಕೆ, ಈ ಥರ ಒಂದು ವೃತ್ತ ಇದ್ದರೆ ಯಾವ ಒಂದು ರೇಖೆ ಈ ನಡುವೆ ಇರುವಂತಹ ಬಿಂದುವಿನಿಂದ ಏನು ಹಾದು ಹೋಗ್ತದೆ ನೋಡ್ರಿ, ಹಾದು ಹೋಗಿ ಮತ್ತೊಂದು ಏನು ದಂಡೆಯಲ್ಲಿರುವಂತಹ ಗೆರೆಯನ್ನು ಮುಟ್ತದೆ ನೋಡ್ರಿ, ಅದಕ್ಕೆ ಡಯಾಮೀಟರ್ ಅಂತ ಕರಿತೀವಿ ನಾವು. ಓಕೆ, ಸೊ ಇಲ್ಲಿ ನೋಡ್ರಿ ಒಂದು ಲೈನ್ ಕೊರದಿಲ್ಲ ನಾನು, ಕೊರದೆ ಅಲ್ವಾ, ಸಾರಿ, ಇಲ್ಲಿ ಒಂದು ಲೈನ್ ಏನು ಕರಿ ಬಣ್ಣದಲ್ಲಿ ಕಪ್ಪು ಬಣ್ಣದಲ್ಲಿ ಕರೆದಿದೆ ನೋಡ್ರಿ, ಅದೊಂದು ಡಯಾಮೀಟರ್ ಅಂತೇಳಿ. ಅಂದರೆ ನಡುವೆ ಇರುವಂತಹ ಬಿಂದುವಿನಿಂದ ಪಾಸ್ ಆಗಿರಬೇಕು ಅದು. ಓಕೆ, ಪಾಸಾಗಿ ಮತ್ತು ಇನ್ನೊಂದು ದಂಡೆಗೆ ಅದು ಟಚ್ ಆಗಿರಬೇಕು, ಅದಕ್ಕೆ ನಾವು ಡಯಾಮೀಟರ್ ಅಂತ ಹೇಳ್ತೀವಿ ನಾವು. ಓಕೆ, ಸೊ ಇಲ್ಲಿ ಇನ್ನೊಂದು ಕೊರದೆ ನೋಡ್ರಿ, ಇದು ಏನಪ್ಪ ಅಂತಂದರೆ ಒಂದು ಡಯಾಮೀಟರ್ ಅಂತೇಳಿ. ಹಾಗಾದರೆ ಇಲ್ಲಿರುವಂತಹ ವೃತ್ತದಲ್ಲಿ ವ್ಯಾಸ ಅಥವಾ ಡಯಾಮೀಟರ್ ಯಾವುದಪ್ಪ ಅಂತಂದರೆ ಎ ಬಿ ಅನ್ನುವಂಥದ್ದು. ಓಕೆ, ಎ ಬಿ ಅನ್ನುವಂಥದ್ದು ಒಂದು ಡಯಾಮೀಟರ್ ಇಲ್ಲಿ. So the right answer is option A, A B. Okay, next ನಲವತ್ತ ಎರಡನೇ ಪ್ರಶ್ನೆಯನ್ನು ನೋಡೋಣ. ಏನು ಕೊಟ್ಟಿದ್ದಾರಪ್ಪ ಅಂತಂದರೆ ಇಲ್ಲಿ convert the convert five K G six hundred gram to grams ಅಂತ ಹೇಳಿದ್ದಾರೆ. ಓಕೆ, ಅಂದರೆ ಕನ್ನಡದಲ್ಲಿ ನೋಡೋದಾದರೆ ಐದು ಕೆ ಜಿ ಆರುನೂರು ಗ್ರಾಮ್ ಅನ್ನು ಗ್ರಾಮ್ಗಳಾಗಿ ಪರಿವರ್ತಿಸಿದಾಗ ಅಂತ ಕೇಳಿದ್ದಾರೆ. ಓಕೆ, ಸೊ ಅವರು ಐದು ಕೆ ಜಿ ಮತ್ತು ಆರುನೂರು ಗ್ರಾಮ್ ಕೊಟ್ಟಿದ್ದಾರೆ, ಅದನ್ನ ಗ್ರಾಮ್ಗಳಾಗಿ ಪರಿವರ್ತಿಸಬೇಕು ನೀವು. ಓಕೆ, ಹಾಗಾದರೆ ಮೊದಲನೇದಾಗಿ ಒಂದು ಕೆ ಜಿಯಲ್ಲಿ ಎಷ್ಟು ಗ್ರಾಮ್ಗಳಿರ್ತಾವ ಅಂತೇಳಿ ನಿಮ್ಗೆ ಗೊತ್ತಿರಬೇಕು. ಓಕೆ, ಒಂದು ಕೆ ಜಿಯಲ್ಲಿ ಎಷ್ಟು ಗ್ರಾಮ್ಗಳಿರ್ತಾವ ಅಂತೇಳಿ, ಒಂದು ಕೆ ಜಿಯಲ್ಲಿ ಒಂದು ಸಾವಿರ ಏನಿರ್ತಾವ ಗ್ರಾಮ್ಗಳು ಇರ್ತಾವೆ. ಓಕೆ, ಹಾಗಾದರೆ ಇಲ್ಲೇನು ಕೊಟ್ಟಿದ್ದಾರೆ, ಐದು ಕೆ ಜಿ ಕೊಟ್ಟಿದ್ದಾರೆ. ಐದು ಕೆ ಜಿಯಲ್ಲಿ ಎಷ್ಟು ಗ್ರಾಮ್ ಇರ್ತಾವಪ್ಪ? ಐದು ಸಾವಿರ ಗ್ರಾಮ್ಗಳು ಇರ್ತಾವು. ಅದೇ ರೀತಿಯಾಗಿ ಇಲ್ಲಿ ಆರುನೂರು ಗ್ರಾಮ್ ಕೊಟ್ಟಿದ್ದಾರೆ, ಅದನ್ನು ಆರುನೂರು ಗ್ರಾಮು ಇಲ್ಲಿ ಕೂಡಿಸಬೇಕು ನಾವು. ಓಕೆ, ಸೊ ಕೂಡಿಸಿದಾಗ ನಮಗೆ ಎಷ್ಟು ಬರ್ತದೆ?
ಸೊನ್ನೆ ಸೊನ್ನೆ ಆರು ಐದು, ಹೌದಾ? ಅಂದರೆ ಐದು ಸಾವಿರದ ಆರುನೂರು ಗ್ರಾಮ್ಗಳು. ಓಕೆ, ಅಂದರೆ ಐದು ಕೆ ಜಿ ಆರುನೂರು ಗ್ರಾಮನ್ನು ಗ್ರಾಮ್ಗಳಿಗೆ ಪರಿವರ್ತಿಸಿದಾಗ ಐದು ಸಾವಿರದ ಆರುನೂರು ಗ್ರಾಮ್ ಆಗ್ತದೆ. ಯಾಕಪ್ಪ ಅಂದ್ರೆ ಒಂದು ಕೆ ಜಿಯಲ್ಲಿ ಒಂದು ಸಾವಿರ ಗ್ರಾಮ್ ಇರ್ತಾವೆ, ಅದೇ ರೀತಿಯಾಗಿ ಐದು ಕೆ ಜಿಯಲ್ಲಿ ಐದು ಸಾವಿರ ಗ್ರಾಮ್ ಇರ್ತಾವೆ. ಮತ್ತು ಇನ್ನೂ ಉಳಿದಂಥ ಆರುನೂರು ಗ್ರಾಮನ್ನು ನಾವು ಕೂಡಿಸಿದಾಗ ಐದು ಸಾವಿರದ ಆರುನೂರು ಗ್ರಾಮ್ಗಳು ಅಂತೇಳಿ ನಮ್ಗೆ ಆನ್ಸರ್ ಬರ್ತದೆ. ಸೊ ಹಾಗಾದರೆ ಆನ್ಸರಲ್ಲಿದೆ ಆಪ್ಷನ್ ಡಿ ಯಲ್ಲಿರುವಂತಹ ಐದು ಸಾವಿರದ ಆರುನೂರು ಗ್ರಾಮ್. ಓಕೆ, ನೆಕ್ಸ್ಟ್ ನಲವತ್ತ ಮೂರನೇ ಪ್ರಶ್ನೆಯನ್ನು ನೋಡೋದೀಗ. ನಲವತ್ತ ಮೂರನೇ ಪ್ರಶ್ನೆ ಹಾಂ ಇಲ್ಲೈತೆ ನೋಡ್ರಿ. ಏನೈತಪ್ಪ ಅಂತಂದರೆ in this cube the number of faces are ಅಂತ ಕೇಳಿದ್ದಾರೆ. ಓಕೆ, ಇಲ್ಲೊಂದು ಕ್ಯೂಬ್ ಕೊಟ್ಟಿದ್ದಾರೆ, ಇದರಲ್ಲಿರುವಂತಹ ಫೇಸ್ ಎಷ್ಟಿದಾವೆ ಅಂತ ನಾವು ಹೇಳಬೇಕು. ಓಕೆ, ಸೊ ಕನ್ನಡ ಮಾಧ್ಯಮದಲ್ಲಿ ನೋಡೋದಾದರೆ ಏನಪ್ಪ ಅಂದರೆ ಈ ಘನ ಚೌಕದಲ್ಲಿ ಮುಖಗಳ ಸಂಖ್ಯೆ ಎಷ್ಟು ಅಂತ ಕೇಳಿದಾರೆ. ಮುಖಗಳ ಸಂಖ್ಯೆ ಎಷ್ಟು? ಓಕೆ, ಒಂದೊಂದಾಗಿ ಬರೆದುಕೊಳ್ಳಂತ ಹೋಗ್ತೀನಿ ನೋಡ್ರಿ. ಇಲ್ಲಿ ಹಿಂದ್ಗಡೆ ಇರುವಂತಹ ಏನು ಇದು ಒಂದನೇ ಫೇಸು. ಓಕೆ, ಇದು ಒಂದನೇ ಫೇಸ್. ಓಕೆ, ಅದೇ ರೀತಿ ಈ ಕಡೆ ಇರುವಂತಹ ಏನು ಈ ಕಡೆ ಇರುವಂತಹ ಇಲ್ಲಿ ಎರಡನೇ ಫೇಸ್ ಬರ್ತದೆ. ಓಕೆ, ಆಮೇಲೆ ಈ ಸೈಡ್ ಇರುವಂಥದ್ದು ಏನು ಮೂರನೇ ಫೇಸು ಅಂದರೆ ಮುಖ, ಈ ಕಡೆ ಇರುವಂಥದ್ದು ನಾಲ್ಕನೇ ಮುಖ ಆಯಿತು. ಆಮೇಲೆ ನೆಕ್ಸ್ಟು ಇಲ್ಲಿ ಕೆಳಗಡೆ ಒಂದಿರ್ತದೆ ನೋಡ್ರಿ, ಐದನೇದ್ದದು. ಆಮೇಲೆ ಮೇಲ್ಗಡೆ ಒಂದಿರ್ತದೆ, ಹೌದಾ? ಮೇಲ್ಗಡೆ ಇಲ್ಲೊಂದು ಇರ್ತದೆ, ಇಲ್ಲಿ ಆರನೇದು. ಸೊ ಟೋಟಲಾಗಿ ಎಷ್ಟು ಫೇಸ್ ಆದವುಪ್ಪ? ಆರು ಫೇಸ್ಗಳದು. ಓಕೆ, ನಿಮ್ಮ ಕಂಪಾಸ್ ಬಾಕ್ಸ್ ಇದೆ ನೋಡ್ರಿ, ಜಾಮೆಟ್ರಿ ಬಾಕ್ಸ್, ಅದನ್ನು ಸಹ ನೀವು ನೋಡ್ಬೋದು. ಅದಕ್ಕೆ ಎಷ್ಟು ಮುಖಗಳಿದಾವಪ್ಪ ಅಂತಂದ್ರೆ ಆರು ಮುಖಗಳಿದಾವು. ಒಂದು ಏನಪ್ಪ ಅಂದರೆ ಸೈಡ್ ಬಲ ಮತ್ತು ಎಡಗಡೆ ಇರೋದಂಥದ್ದು, ಆಮೇಲೆ ಮೇಲೆ ಮತ್ತು ಕೆಳಗಡೆ ಇರುವಂಥದ್ದು, ಆಮೇಲೆ ಈ ಸೈಡ್ ಮತ್ತು ಆ ಸೈಡ್ ಇರುವಂಥದ್ದು. ಸೊ ಟೋಟಲ್ ಆಗಿ ಎಷ್ಟಾಯ್ತು? ಆರು ಮುಖಗಳಾದವು. So the right answer is six faces ಅಂತೆ. ಆಪ್ಷನ್ ಎಷ್ಟನೇದರಲ್ಲಿದೆಯಪ್ಪ ಅಂತಂದ್ರೆ ಇದು ಬಿ ಯಲ್ಲಿದೆ ನೋಡ್ರಿ, ಹೌದಾ? ಸಿಕ್ಸ್ ಫೇಸಸ್ ಅಂತೇಳಿ. ಓಕೆ, ನೆಕ್ಸ್ಟ್ ನಲವತ್ತ ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ ಈಗ ನಾವು. ನಲವತ್ತ ನಾಲ್ಕನೇ ಪ್ರಶ್ನೆ ಏನಿದೆಯಪ್ಪ ಅಂತಂದರೆ what is the what is the cost of six books if the cost of one book is twenty four rupees seventy five paisa ಅಂತ ಕೇಳಿದಾರೆ. ಓಕೆ, ಒಂದು ಬುಕ್ಕಿನ ಬೆಲೆ ಇಪ್ಪತ್ನಾಲ್ಕು ರೂಪಾಯಿ ಎಪ್ಪತ್ತೈದು ಪೈಸೆ ಆದರೆ ಆರು ಬುಕ್ಕಿನ ಬೆಲೆ ಎಷ್ಟು ಅಂತ ಹೇಳಿರ್ತದೆ. ಓಕೆ, ಸೊ ಇದನ್ನು ಜಸ್ಟ್ ಮಲ್ಟಿಪ್ಲೈ ಅಥವಾ ಗುಣಾಕಾರ ಮಾಡಿದ್ರೂ ಹೇಳ್ಬೋದು, ಇಲ್ಲಪ್ಪ ಅಂತಂದರೆ ಹೀಗೂ ಇಟ್ಕೋಬೋದಲ್ವಾ. ಏನಪ್ಪ ಅಂತಂದರೆ ಒಂದು ಬುಕ್ಕಿನ ಬೆಲೆ ಇಪ್ಪತ್ತ್ನಾಲ್ಕು ಬಿಂದು ಏಳು ಐದು ಪೈಸೆ ಆದರೆ ನಮಗೇನು ಬೇಕೀಗ? ಆರು ಬುಕ್ಕಿನ ಬೆಲೆ ಬೇಕು. ಆರು ಬುಕ್ಕಿನ ಬೆಲೆ ಎಷ್ಟು ಅಂತೆ. ಸೊ ಇದನ್ನು ಹೇಗೆ ಮಾಡೋದಪ್ಪ ಅಂತಂದರೆ ಆರು ಮತ್ತು ಇಪ್ಪತ್ನಾಲ್ಕನ್ನು ಏನು ಮಾಡಬೇಕು? ಗುಣಾಕಾರ ಮಾಡಬೇಕು. ಈ ಒಂದನ್ನು ಏನು ಮಾಡಬೇಕು? ಇಲ್ಲಿ ತಂದು ಭಾಗಾಕಾರ ಮಾಡಬೇಕು. ಓಕೆ, ಮಾಡ್ತೀನಿ ನೋಡ್ರಿ ನಾನು. ಆರು ಗುಣಾಕಾರ ಇಪ್ಪತ್ನಾಲ್ಕು ಬಿಂದು ಏಳು ಐದು ಬಾಗಲೆ ಒಂದು ಅಂಥೇಳಿ. ಓಕೆ, ಸೊ ಅದನ್ನು ಈ ಸೈಡು ಲೆಕ್ಕ ಮಾಡೋಣ ಈಗ. ಓಕೆ, ಏನಪ್ಪ ಅಂತಂದರೆ ಗುಣಾಕಾರ ಮಾಡೋದು ಇಪ್ಪತ್ತ್ನಾಲ್ಕು ಬಿಂದು ಏಳು ಐದು ಗುಣಾಕಾರ ಆರು ಅಂತೆ. ಓಕೆ, ಸೊ ಮಾಡೋಣ ಈಗ. ಏನಪ್ಪ ಅಂದ್ರೆ ಆರು ಐದಲೇ ಮೂವತ್ತು ಬರ್ತದೆ. ಓಕೆ, ಇಲ್ಲಿ ಮೂರು ಕ್ಯಾರಿ ಅಥವಾ ಕೈಲ ಇಡ್ತೀವಿ. ಆನಂತರ ಆರು ಏಳು ನಲವತ್ತೆರಡು, ಮೂರು ನಲವತ್ತೈದು ಬರ್ತದೆ. ಓಕೆ, ಆಮೇಲೆ ಆರು ನಾಲ್ಕಲೆ ಇಪ್ಪತ್ತ್ನಾಲ್ಕು, ನಾಲ್ಕು ಇಪ್ಪತ್ತೆಂಟು ಬರ್ತದೆ. ಆಮೇಲೆ ಆರೆರಡಲೆ ಹನ್ನೆರಡು, ಎರಡು ಹದಿನಾಲ್ಕು. ಬಟ್ ಇಲ್ಲಿರುವಂತಹ ಬಿಂದುವನ್ನು ಮರಿಬಾರ್ದು. ಓಕೆ, ಇಲ್ಲಿರುವಂಥ ಬಿಂದುವನ್ನು ಮರಿಬಾರ್ದು, ಇಲ್ಲಿ ಪಾಯಿಂಟ್ ಇರಬೇಕು. ಅಂದರೆ ಎಷ್ಟು ಬಂತಪ್ಪ? ಒಂದು ನೂರ ನಲವತ್ತೆಂಟು ಬಿಂದು ಐದು ಸೊನ್ನೆ ಬಂತು. ಎಷ್ಟು? ಒಂದು ನೂರ ನಲವತ್ತೆಂಟು ಬಿಂದು ಐದು ಸೊನ್ನೆ. ಹೌದಾ? ಸೊ ಹಾಗಾದರೆ ಸರಿಯಾದ ಉತ್ತರ ಎಲ್ಲೈತಪ್ಪ ಅಂತಂದರೆ ಆಪ್ಷನ್ ಎ ಯಲ್ಲಿದೆ ನೋಡಿರಿ, ಒಂದು ನೂರ ನಲವತ್ತೆಂಟು ಬಿಂದು ಐದು ಸೊನ್ನೆ ಅಂತೇಳಿ. ಓಕೆ, ನೆಕ್ಸ್ಟ್ ನಲವತ್ತ ಐದನೇ ಪ್ರಶ್ನೆ ನೋಡೋಣ ಈಗ. ನಲವತ್ತೈದನೇ ಪ್ರಶ್ನೆ ಏನೈತಪ್ಪ ಅಂತಂದ್ರೆ ಏನೈತಪ್ಪ ಅಂತಂದರೆ ಮೂರು ಸಾವಿರದ ಎರಡು ನೂರ ಇಪ್ಪತ್ತಾರು ಅಧಿಕ ಐದು ಸಾವಿರದ ಎರಡು ನೂರ ನಲವತ್ತ್ಮೂರು. ಜಸ್ಟ್ ಕೂಡಿಸಿ ಬಿಡೋದು, ಹೌದಾ? ಸೊ ಕೂಡಿಸೋಣ ಈಗ. ಎಷ್ಟಪ್ಪ? ಮೂರು ಎರಡು ಸಾರಿ ಮೂರು ಆರು ಎರಡು ಆರು, ಹೌದಾ? Plus five two four three ಅನ್ನುವಂಥದ್ದು. ಓಕೆ, ಹಾಗಾದರೆ ಆರು ಮೂರು ಎಷ್ಟು? ಒಂಬತ್ತು, ಎರಡು ನಾಲ್ಕು ಆರು, ಆರು ಎರಡು ಎಂಟು, ಐದು ಮೂರು ಎಂಟು. ಎಷ್ಟು ಬಂತು ನಮಗೀಗ? ಡಬಲ್ ಏಯ್ಟ್ ಸಿಕ್ಸ್ ನೈನ್ ಬಂತು. ಹಾಗಾದರೆ ಸರಿಯಾದ ಉತ್ತರ ಎಲ್ಲಿತ್ತಪ್ಪ ಅಂತಂದ್ರೆ ಆಪ್ಷನ್ ಸಿ ಎಲ್ಲಿದೆ ನೋಡಿರಿ, ಡಬಲ್ ಏಯ್ಟ್ ಸಿಕ್ಸ್ ನೈನ್, ಎಂಟು ಸಾವಿರದ ಎಂಟುನೂರ ಅರವತ್ತೊಂಬತ್ತು ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಇಲ್ಲಿ ಅದೇ ರೀತಿಯಾಗಿ ಕಳೆಯುವ ಲೆಕ್ಕವನ್ನು ಕೊಟ್ಟಿದ್ದಾರೆ. ಏನಪ್ಪ ಅಂದರೆ ಒಂಬತ್ತು ಸಾವಿರದಲ್ಲಿ ಐದು ಸಾವಿರದ ಮುನ್ನೂರ ನಲವತ್ತೆಂಟನ್ನು ಕಳಿಬೇಕು. ಓಕೆ, ಮಾಡೋಣ. ಒಂಬತ್ತು ಸಾವಿರ ಮೊದಲು ಬರ್ಕೊತೀನಿ, minus five three four eight ಅಂತೇಳಿ. ಓಕೆ, ಸೊನ್ನೆಯಲ್ಲಿ ಎಂಟನ್ನು ಕಳೆಯೋಕ್ಕೆ ಬರೋದಿಲ್ಲ, ಒಂದು ಕ್ಯಾರಿ ಅಥವಾ ಒಂದು ಕೈಲ ತೊಗೊತೀನಿ. ಓಕೆ, ಸೊ ಹಾಗಾದರೆ ಹತ್ತರಲ್ಲಿ ಎಂಟು ಕಳೆದರೆ ಎರಡು. ಆಮೇಲೆ ಅದೇ ರೀತಿಯಾಗಿ ಇಲ್ಲಿಯೂ ಸಹ ಒಂದು ಕ್ಯಾರಿ ಅಥವಾ ಕೈಲ ತೊಗೋಬೇಕು. ಹತ್ತರಲ್ಲಿ ಐದು ಹೋದರೆ ಐದು, ಇಲ್ಲಿಯೂ ಸಹ ತೊಗೋಬೇಕು ಒಂದು ಕ್ಯಾರಿ. ಸೊ ಹತ್ತರಲ್ಲಿ ನಾಲ್ಕು ಹೋದರೆ ಆರು, ಸೊ ಒಂಬತ್ತರಲ್ಲಿ ಆರು ಹೋದರೆ ಮೂರು. ಹಾಗಾದರೆ ಸರಿಯಾದ ಉತ್ತರ ಎಷ್ಟು ಬಂತು ನಮಗೆ? ಮೂರು ಆರು ಐದು ಎರಡು, ಅಂದರೆ ಮೂರು ಸಾವಿರದ ಆರುನೂರ ಐವತ್ತೆರಡು ಬಂತು. ಸರಿಯಾದ ಉತ್ತರ ಎಲ್ಲೈತಿ? ಆಪ್ಷನ್ ಬಿ ಒಳಗೈತೆ ನೋಡ್ರಿ, ಮೂರು ಸಾವಿರದ ಆರುನೂರ ಐವತ್ತೆರಡು.
ಓಕೆ, ಅದೇ ರೀತಿಯಾಗಿ ನಲವತ್ತೇಳನೇ ಪ್ರಶ್ನೆಯನ್ನು ನೋಡೋಣ ಈಗ. ನಲವತ್ತೇಳನೇ ಪ್ರಶ್ನೆ ಏನಿತ್ತಪ್ಪ ಇಲ್ಲಿ, ಏನು ಏನಿದೆ ಅಂತಂದರೆ ನೋಡಿಲ್ಲಿ, the length and breadth of a rectangular room are four meter and three meter respectively. ಅಂದರೆ ಲೆಂತ್ ಎಷ್ಟಿದೆ? ಫೋರ್ ಮೀಟರ್ ಇದೆ. ಅದೇ ರೀತಿಯಾಗಿ ಬ್ರೆಡ್ತ್ ಎಷ್ಟಿದೆ? ತ್ರೀ ಮೀಟರ್ ಇದೆ. Okay, respectively find the perimeter of the room ಅಂತ ಕೇಳಿದ್ದಾರೆ. ಓಕೆ, ಇಲ್ಲಿ ಏನು ಕೇಳಿದ್ದಾರೆ? ರೆಕ್ಟ್ಯಾಂಗ್ಯುಲರ್ ರೂಮ್ ಅಂತೇಳಿ. ಓಕೆ, ಅದರ ಲೆಂತ್ ಎಷ್ಟಿದೆ? ಲೆಂತು ನಾಲ್ಕು ಮೀಟರ್ ಇದೆ, ಹೌದಾ? ಲೆಂತು ನಾಲ್ಕು ಮೀಟ್ರ್ ಇದೆ. ಆಮೇಲೆ ಅದರ ಬ್ರೆಡ್ತು ಮೂರು ಮೀಟ್ರ್ ಇದೆ. ಓಕೆ, ಹಾಗಾದರೆ ಅದರ ಪೆರಿಮೀಟರ್ ಅಥವಾ ಸುತ್ತಳತೆಯನ್ನು ಕೇಳಿದ್ದಾರೆ ಅವರು. ಓಕೆ, ಸೊ ನೋಡ್ರಿ, ಇದು ರೆಕ್ಟ್ಯಾಂಗ್ಯುಲರ್. ಸೊ ಹಾಗಾಗಿ ಈ ಒಂದು ಬಾಹು ಮತ್ತು ಈ ಒಂದು ಬಾಹು ಸೇಮ್ ಇರ್ತದೆ. ಹಾಗಾದರೆ ಇದು ಸಹ ನಾಲ್ಕು ಮೀಟ್ರ್ ಇರ್ತದೆ. ಅದೇ ರೀತಿಯಾಗಿ ಈ ಒಂದು ಬಾಹು ಹಾಗೂ ಈ ಒಂದು ಬಾಹು ಸೇಮ್ ಇರ್ತದೆ. ಸೊ ಇದು ಸಹ ಒಂದು ಮೂರು ಮೀಟ್ರ್ ಇರ್ತದೆ. ಓಕೆ, ಸುತ್ತಳತೆಯನ್ನು ಕಂಡುಹಿಡಲಿಕ್ಕೆ ಏನು ಮಾಡಬೇಕು ನಾವು? ಎಲ್ಲವನ್ನು ಏನು ಮಾಡಬೇಕು? ಕೂಡಿಸಬೇಕು. ಅಂದರೆ four plus three plus four plus three ಅಂತೇಳಿ. ಓಕೆ, ಅದು ಮಾಡಿದರೆ ಆನ್ಸರ್ ಸಿಗ್ತದೆ ನಿಮಗೆ. ಒಂದು ಸಲ ಇದನ್ನು ಕನ್ನಡದಲ್ಲಿಯೂ ಸಹ ನೋಡ್ಬಿಡೋಣ. ಏನಪ್ಪ ಅಂತಂದರೆ ಒಂದು ಆಯತಾಕಾರ ಕೊಟ್ಟಿದ್ದಾರೆ, ಆಯತಾಕಾರ ಕೊಟ್ಟಿದ್ದಾರೆ. ಸೊ ಅದರ ಅದರದ್ದು ಏನು ಕೊಟ್ಟಿದ್ದಾರಪ್ಪ ಅಂತಂದರೆ ನಾಲ್ಕು ಮೀಟರ್ ಉದ್ದವನ್ನು ಕೊಟ್ಟಿದ್ದಾರೆ. ಓಕೆ, ಸೊ ಇದು ನಾಲ್ಕು ಮೀಟರ್, ಆಮೇಲೆ ಮೂರು ಮೀಟರ್ ಅಗಲ, ಇದು ಮೂರು ಮೀಟರ್. ಓಕೆ, ಆವಾಗಲೇ ನಾನು ಹೇಳ್ದಂಗೆ ಈ ಬಾಹು ಮತ್ತು ಈ ಬಾಹು ಸೇಮ್ ಇರ್ತದೆ. ಸೊ ಹಾಗಾಗಿ ಇದು ಸಹ ಮೂರು ಮೀಟರ್ ಇರ್ತದೆ. ಅದೇ ರೀತಿಯಾಗಿ ಈ ಒಂದು ಬಾಹು ಹಾಗೂ ಈ ಬಾಹು ಸೇಮ್ ಇರ್ತದೆ. ಸೊ ಇದು ಸಹ ಒಂದು ನಾಲ್ಕು ಮೀಟರ್ ಇರ್ತದೆ. ಅದರ ಸುತ್ತಳತೆಯನ್ನು ಕೇಳಿದ್ದಾರೆ ಇಲ್ಲಿ. ಓಕೆ, ಸುತ್ತಳತೆ ಅಂದ್ರೇನು? ಸುತ್ತಲೂ ಇರುವಂತಹ ಅಳತೆ. ಓಕೆ, ಸುತ್ತಲೂ ಇರುವ ಇರುವಂಥ ಅಳತೆ ಅಂದರೆ ಇದನ್ನು ಕೂಡಿಸ್ಬೇಕು, ಇದನ್ನು ಕೂಡಿಸ್ಬೇಕು, ಇದನ್ನು ಕೂಡಿಸ್ಬೇಕು, ಇದನ್ನು ಕೂಡಿಸ್ಬೇಕು. ಓಕೆ, ಹಾಗಾದರೆ ಮಾಡ್ಬೋದಲ್ವಾ? ಏನಪ್ಪ ಅಂದ್ರೆ four plus three plus four plus three ಅಂತೇಳಿ. ಓಕೆ, ಎಷ್ಟು ಬರ್ತದ್ದು? ನಾಲ್ಕು ನಾಲ್ಕು ಎಂಟು, ಮೂರು ಮೂರು ಆರು, ಹದಿನಾಲ್ಕು ಮೀಟರ್ ಅನ್ನುವಂಥದ್ದು ಬರ್ತದೆ, ಹೌದಾ? ಸೊ ಇದನ್ನು ನಾವು ಫಾರ್ಮುಲಾ ಹಾಕಿ ಮಾಡೋದಾದರೆ ಏನಿತ್ತಪ್ಪ ಫಾರ್ಮುಲಾ ಅಂತಂದರೆ two bracket L plus B ಎನ್ನುವಂಥದ್ದು. ಓಕೆ, ಲೆಂತ್ ಅಂತಂದರೆ ಉದ್ದ, ಬಿ ಅಂತಂದರೆ ಅಗಲ ಅಂತೇಳಿ. ಓಕೆ, ಟು ಲೆಂತ್ ಎಷ್ಟು ಕೊಟ್ಟಿದ್ದಾರೆ? ನಾಲ್ಕು ಕೊಟ್ಟಿದ್ದಾರೆ. ಬ್ರೆಡ್ತ್ ಎಷ್ಟು ಕೊಟ್ಟಿದ್ದಾರೆ? ಮೂರು ಕೊಟ್ಟಿದ್ದಾರೆ. ಓಕೆ, ಸೊ ಅದನ್ನು ಮಾಡಿದಾಗ ನಾಲ್ಕು ಮೂರು ಎಷ್ಟಪ್ಪ? ಏಳು, ಬ್ರಕೆಟ್ ಎರಡು. ಓಕೆ, ಸೊ ಈ ಬ್ರಕೆಟನ್ನು ತೆಗೆದ್ರೆ ನಮಗೇನು ಬರುತ್ತೆ? ಎರಡು ಗುಣಾಕಾರ ಅಂತೇಳಿ ಬರ್ತದೆ, ಗುಣಾಕಾರ ಏಳು. ಸೊ ಎರಡು ಏಳೆ ಹದಿನಾಲ್ಕು ಮೀಟರ್ ಅಂತ ಬಂತು, ಹೌದಾ? ಹಾಗಾದರೆ ಸರಿಯಾದ ಉತ್ತರ ಎಷ್ಟು ಬಂತಪ್ಪ ಈಗ ನಮಗೆ? ಹದಿನಾಲ್ಕು ಮೀಟರ್ ಅನ್ನುವಂಥದ್ದು. ಆಪ್ಷನ್ ಎ ಇಲ್ಲಿದೆ ನೋಡ್ರಿ, ಆನ್ಸರ್ ಎ ಇಲ್ಲಿದೆ, ಹೌದಾ? ಸೊ ಅದೇ ಒಂದು ವೇಳೆ ಅವರು ಇದರದ ವಿಸ್ತೀರ್ಣವನ್ನು ಕಂಡು ಹಿಡಿಯಿರಿ ಅಂತ ಹೇಳಿದ್ರೆ ಏನಾಗ್ತಿತ್ತು? ವಿಸ್ತೀರ್ಣವನ್ನು ಕಂಡು ಹಿಡೀರಿ ಅಂತಂದಾಗ ಇಲ್ಲಿ ಬರ್ಕೊತೀನಿ, ಇಲ್ಲಿ ನಾಲ್ಕು ಮೀಟ್ರ್ ಇತ್ತು, ಇಲ್ಲಿ ಮೂರು ಮೀಟ್ರ್ ಇತ್ತು, ಇಲ್ಲಿಯೂ ಸಹ ಮೂರು ಮೀಟ್ರು, ಇಲ್ಲಿಯೂ ಸಹ ಮೂರು ಮೀ ನಾಲ್ಕು ಮೀಟ್ರು. ಓಕೆ, ಸಾರಿ ಮೂರು ಮೀಟ್ರಲ್ಲ, ಇಲ್ಲಿ ಮೂರು ಮೀಟ್ರ್. ಒಂದು ವೇಳೆ ಅವರು ವಿಸ್ತೀರ್ಣವನ್ನು ಕಂಡುಹಿಡೀರಿ ಅಂತಂದಾಗ ಏನು ಮಾಡಬೇಕಿತ್ತಪ್ಪ ಅಂತಂದರೆ ಜಸ್ಟ್ ಏನು ಮಾಡಬೇಕು, ಎಲ್ ಇಂಟು ಬಿ ಮಾಡ್ಬೇಕು ನಾವು. ಅಂದರೆ ಉದ್ದ ಇಂಟು ಅಗಲ ಮಾಡಬೇಕು. ಉದ್ದ ಎಷ್ಟಿತ್ತು? ನಾಲ್ಕು ಗುಣಾಕಾರ ಮೂರು, ನಾಲ್ಕು ಮೂರೇ ಹನ್ನೆರಡು ಅಂತ ಇಡಬೇಕು. ಬಟ್ ಇಲ್ಲಿ ನಾವು ಯೂನಿಟನ್ನು ಇಡುವಾಗ ಭಾಳ ಏನು ಮಾಡಬೇಕು, ಜಾಗರೂಕತೆಯನ್ನು ವಹಿಸಬೇಕು. ಸೊ ಹನ್ನೆರಡು ಅಷ್ಟೇ ಇಡೋಂಗಿಲ್ಲ, ಹನ್ನೆರಡು ಮೀಟರ್ ಸ್ಕ್ವೇರ್ ಅಂತ ಇಡಬೇಕು ನಾವು. ಯಾಕಂದರೆ ನಾವು ಇಲ್ಲಿ ವಿಸ್ತೀರ್ಣವನ್ನು ಕಂಡು ಹಿಡಿತಿದ್ದೀವಿ, ಏನು ಏರಿಯಾವನ್ನು ಕಂಡು ಹಿಡಿತಿದ್ದೀವಿ. ಓಕೆ, ಬಟ್ ಇಲ್ಲಿ ನಮಗೆ ಅವ್ರು ಕೊಟ್ಟಿದ್ದೇನು, ಇಲ್ಲಿ ಸುತ್ತಳತೆಯನ್ನು ಕಂಡು ಹಿಡೀರಿ ಅಂತ ಕೊಟ್ಟಿದ್ದರು. ಸೊ ಎಲ್ಲವನ್ನು ಜಸ್ಟ್ ಕೂಡಿಸ್ಬಿಡ್ಬೋದು, ಕೂಡಿಸುವಂಥದ್ದು. ಇದರ ಫಾರ್ಮುಲಾ ಏನು, two into L plus B ಅಂತೇಳಿ. ಓಕೆ, ಸೊ ಸರಿಯಾದ ಉತ್ತರ ಹದಿನಾಲ್ಕು ಮೀಟರ್ ಅಂತ ಬಂದಿತ್ತು ನಮಗೆ. ಓಕೆ, ನೆಕ್ಸ್ಟ್. ಓಕೆ, ಇದೇ ಥರನಾದಂತಹ ನಿಮಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದಲ್ಲಿ ಈ ಒಂದು ವಾಟ್ಸಪ್ ನಂಬರ್ಗೆ ನಮಗೆ ಮೆಸೇಜ್ ಮಾಡಿ. ಓಕೆ, ಸೊ ನಾವು ನಿಮಗೆ ಅತಿ ಕಡಿಮೆ ಬೆಲೆಯಲ್ಲಿ ನಿಮಗೆ ಈ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಹಾಗೂ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಏನು ವಾಟ್ಸಪ್ ಮುಖಾಂತರ ಸೆಂಡ್ ಮಾಡ್ತೇವೆ. ಓಕೆ, ಅದು ಏನು ಉತ್ತರ ಸಹಿತ. ಓಕೆ, ಆನ್ಸರ್ಗಳನ್ನ ಮಾರ್ಕ್ ಮಾಡಿ ನಿಮಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಸೆಂಡ್ ಮಾಡ್ತೀವಿ. ಓಕೆ, ಸೊ ನೀವು ಈ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಎದಕ್ಕೆ ಸಾಲ್ವ್ ಮಾಡಬೇಕಪ್ಪ ಅಂತಂದರೆ ನಿಮಗೆ ಯಾವ ತರಹದ ಪ್ರಶ್ನೆ ಪತ್ರಿಕೆಗಳು ಅಂದರೆ ಪ್ರಶ್ನೆಗಳು ರಿಪೀಟ್ ಆಗ್ತಿದ್ದಾವ ಅಂತ ಗೊತ್ತಾಗ್ತದೆ. ಓಕೆ, ಆಮೇಲೆ ಯಾವ ವಿಷಯದಿಂದ ಹೆಚ್ಚು ಪ್ರಶ್ನೆಗಳು ಬರ್ತಿದ್ದಾವ ಅಂತಲೂ ಸಹ ಗೊತ್ತಾಗ್ತದೆ. ಸೊ ಹಾಗಾಗಿ ನೀವು ರಿಪೀಟ್ ಆಗ್ತಿರುವಂತಹ ಮತ್ತು ಭಾಳಷ್ಟು ಏನು ಮುಖ್ಯವಾದಂತಹ ವಿಷಯವನ್ನು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಬೋದು, ಹೌದಾ? ಸೊ ಹಾಗಾಗಿ ಇದು ನಿಮಗೆ ಎಕ್ಸಾಮ್ ಫೇರ್ ಅನ್ನೋದನ್ನು ಏನು ಕಡಿದು ಹಾಕ್ತದೆ. ಓಕೆ, ಆಲ್ರೆಡಿ ಈಗ ಆದರ್ಶ ವಿದ್ಯಾಲಯ ಆಗಿದೆ, ನವೋದಯ ವಿದ್ಯಾಲಯ ಎಕ್ಸಾಮ್ ಆಗಿದೆ, ಮೊರಾರ್ಜಿದು ಸಹ ಆಗಿದೆ. ಸೊ ಇವು ಎಲ್ಲದರಲ್ಲೂ ಯಾರ್ದಾರ್ದು ಅಂದರೆ ನಿಮ್ಮದು ಎಕ್ಸಾಮ್ ಅಷ್ಟೊಂದು ಚೆನ್ನಾಗಿ ಆಗಿಲ್ಲಪ್ಪ ಅಂತ ಏನು ಇರ್ತಿರಲ್ಲ. ಸೊ ಅವರೇನಾದರೂ ಈ ಮು ಈ ಅಲ್ಪಸಂಖ್ಯಾತರದ್ದು ಹಾಗೆ ಸೈನಿಕ ಶಾಲೆ ಎಕ್ಸಾಮನ್ನು ಬರೀತಿದ್ರೆ ಸೊ ಅವರು ಅವ್ರೇನು ಮಾಡ್ಬೇಕಂದ್ರೆ ಕಂಪಲ್ಸರಿಯಾಗಿ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡಲೇಬೇಕು. ಓಕೆ, ಸೊ ಹಾಗಾಗಿ ಯಾರ್ಯಾರಿಗೆಲ್ಲ ಈ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಬೇಕು ಅವರು ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಾವು ನಿಮಗೆ ಅತಿ ಕಡಿಮೆ ಫೀಸನ್ನು ತೆಗೆದುಕೊಂಡು ಈ ಒಂದು ವಾಟ್ಸಪ್ ಮುಖಾಂತರ ಪಿ ಡಿ ಎಫ್ಗಳನ್ನ ಸೆಂಡ್ ಮಾಡ್ತೇವೆ. ಓಕೆ, ಹಾಗಿದ್ರೆ ಈಗ ಪ್ರಶ್ನೆಗಳಿಗೆ ಬರೋಣ. ಎಷ್ಟನೇ ಪ್ರಶ್ನೆಗೆ ಇದ್ದೀವಿ ಅಂತಂದ್ರೆ ನಾವೀಗ ನಲವತ್ತ ಏಳನೇದು ಸಾಲ್ವ್ ಮಾಡಿದ್ದೀವಿ, ನಲವತ್ತೆಂಟನೇದಕ್ಕೆ ಇದ್ದೀವಿ ಈಗ. ಓಕೆ, ನಲವತ್ತೆಂಟನೇ ಪ್ರಶ್ನೆ. The length of a square room is six metre, what is its area? ಇಲ್ಲಿ ಏರಿಯಾ ಕೇಳಿದಾರೆ ನೋಡ್ರಿ. ಅಂದರೆ ಒಂದು ಸ್ಕ್ವೇರ್ ರೂಮ್ ಅಂತ ಹೇಳಿದಾರೆ ಅವ್ರು. ಸ್ಕ್ವೇರ್ ರೂಮ್ ಅಂತಂದ್ರೆ ಏನು ಅರ್ಥ? ಏನು ಅರ್ಥಪ್ಪ ಅಂತಂದರೆ ಈ ಬಾಹುನು ಸೇಮ್ ಇರ್ತತಿ, ಈ ಬಾಹುನು ಸೇಮ್ ಇರ್ತತಿ, ಅಂದರೆ ಸೈಡ್ ಇದು ಸೇಮ್ ಇರ್ತತಿ, ಈ ಸೈಡ್ನು ಸೇಮ್ ಇರ್ತತಿ. ಅಂದರೆ ಒಂದು ಸ್ಕ್ವೇರ್ ಅಥವಾ ಚೌಕನ್ನು ಕೊಟ್ಟಾಗ ಎಲ್ಲ ತರಹದ ಅಂದರೆ ಎಲ್ಲ ಬದಿಯಲ್ಲಿ ಇರುವಂತಹ ಸೈಡ್ಗಳು ಎಲ್ಲವೂ ಒಂದೇ ಅಳತೆಯಲ್ಲಿ ಆಗಿರ್ತವೆ. ಓಕೆ, ಅಂದರೆ ಇಲ್ಲಿ ಏನು ಕೊಟ್ಟಿದ್ದಾರಪ್ಪ ಅಂತಂದ್ರೆ ಅವರು ಆರು ಮೀಟರ್ ಇದೆ ಅಂತ ಕೊಟ್ಟಿದ್ದಾರೆ. Okay, the length of a square The length of a square room is six meter ಅಂತ ಹೇಳಿದರೆ, ಸೊ ಎಲ್ಲ ಕಡೆಯೂ ಆರು ಮೀಟರ್ನೇ ಇರ್ತದೆ ಅಂತ ಅರ್ಥ ನಿಮಗೆ. ಇಲ್ಲಿಯೂ ಸಹ ಆರು ಮೀಟರು, ಇಲ್ಲಿಯೂ ಸಹ ಆರು ಮೀಟರು, ಇಲ್ಲಿಯೂ ಸಹ ಆರು ಮೀಟರು. ಹಾಗಾದರೆ ಇದರ ಏರಿಯಾ ಕಂಡುಹಿಡಿಯೋದು ಬೇಕು ನಾವು. ಏರಿಯಾನ ಹೇಗೆ ಕಡಿಬೇಕು ನಾವು ಕಂಡುಹಿಡಿಯೋದು? Simple, L into B. Okay, so ಇಲ್ಲಿ ಎಲ್ಲೂ ಸಹ ಎಷ್ಟಿದೆ ಎಷ್ಟಿದೆಪ್ಪ ಅಂತಂದರೆ ಆರೇ ಇದೆ. ಅದೇ ರೀತಿ ಬ್ರೆಡ್ತು ಸಹ ಏನಿದೆ, ಅಗಲ ಅದು ಎಷ್ಟಿದೆ, ಆರು ಇದೆ. ಸೊ ಆರು ಆರಲೇ ಎಷ್ಟು, ಮೂವತ್ತಾರು ಅನ್ನುವಂಥದ್ದು. ಓಕೆ, ಆರು ಆರಲೇ ಮೂವತ್ತಾರು. ಬಟ್ ಈ ಮೇನ್ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಇಲ್ಲಿ ಎಸ್ ಐ ಯೂನಿಟ್ಗಳು, ಯೂನಿಟ್ ಏನು ಇಡಬೇಕಂತೇಳಿ. ಓಕೆ, ಇದನ್ನು ಮೂವತ್ತಾರು ಸ್ಕ್ವೇರ್ ಮೀಟರ್ ಅಂತ ಇಡಬೇಕು. ಯಾಕಪ್ಪ ಅಂದರೆ ಇಲ್ಲಿ ಮೀಟರ್ ಒಳಗೆ ಕೊಟ್ಟಿದ್ರಲ್ವ, ಸೊ ಮೂವತ್ತಾರು ಸ್ಕ್ವೇರ್ ಮೀಟರ್ ಅಂತೇಳಿ ಆನ್ಸರ್ ಆಗ್ತೈತಿ ಇಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಬಿ ಯಲ್ಲಿರುವಂತಹ ಮೂವತ್ತಾರು ಸ್ಕ್ವೇರ್ ಮೀಟರ್. ಸೊ ಕನ್ನಡ ಮಾಧ್ಯಮದವ್ರಿಗೂ ಸಲ ಒಂದು ಸಲ ನೋಡ್ಬಿಡೋಣ. ಎಷ್ಟನೇದು? ನಲವತ್ತೆಂಟನೇದಲ್ಲ. ಹ್ಞೂ ಚೌಕಾಕಾರದ ಕೊಠಡಿಯ ಉದ್ದ ಆರು ಮೀಟರ್, ಅದರ ವಿಸ್ತೀರ್ಣ ಎಷ್ಟು ಅಂತ ಹೇಳಿದ್ದಾರೆ. ಸೊ ಚೌಕ ಅಂತಂದರೆ ಎಲ್ಲ ಬಾಹುಗಳು ಅಥವಾ ಸೈಡ್ಗಳು ಸೇಮ್ ಇರ್ತಾವೆ. ಸೊ ಎಲ್ಲದ ಕಡೆಯೂ ಆರು ಆರು ಮೀಟರ್ ಇರ್ತದೆ, ಹೌದಾ? ಆರು ಆರು ಮೀಟರ್ ಇರ್ತದೆ, ಆರು ಆರು ಮೀಟರ್ ಇರ್ತದೆ. ಸೊ ವಿಸ್ತೀರ್ಣದ ಫಾರ್ಮುಲಾ ಏನಪ್ಪ ಅಂತಂದರೆ ಉದ್ದ ಗುಣಾಕಾರ ಉದ್ದ ಗುಣಾಕಾರ ಅಗಲ ಅಂತೇಳಿ, ಹೌದಾ? ಅಗಲ. ಸೊ ಹಾಗಾದರೆ ಉದ್ದ ಎಷ್ಟಿದೆ ಇಲ್ಲಿ? ಉದ್ದನೂ ಆರು ಮೀಟ್ರ್ ಇದೆ, ಅಗಲೂ ಸಹ ಆರು ಮೀಟ್ರ್ ಇದೆ. ಸೊ ಆರು ಆರಲೆ ಮೂವತ್ತು ಮೂ ಮೂವತ್ತಾರು ಅಂತೇಳಿ, ಆರು ಆರಲೆ ಮೂವತ್ತಾರು S I unit square metre ಅಂತೇಳಿ. ಓಕೆ, ಯಾಕಂದ್ರೆ ಇಲ್ಲಿ ನಾವು ವಿಸ್ತೀರ್ಣವನ್ನು ಕಂಡುಹಿಡಿತೀವಿ. ಓಕೆ, ಅದೇ ಒಂದು ವೇಳೆ ನಿಮಗೆ ಸುತ್ತಳತೆಯನ್ನು ಕಂಡುಹಿಡೀರಿ ಅಂದಿದ್ರೆ ಏನು ಮಾಡ್ತಿದ್ವಿ ನಾವು? ಎಲ್ಲವನ್ನು ಕೂಡಿಸಿ ಬಿಡ್ತಿದ್ವಿ, ಆರು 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 ಆರು. ಓಕೆ, ಎಷ್ಟು ಬರ್ತೈತಿ ಇಲ್ಲಿ? ಆರು ಒಂದು ಆರು, ಆರು ಎರಡು ಹನ್ನೆರಡು, ಆರು ಮೂರು ಹದಿನೆಂಟು, ಆರು ನಾಲ್ಕು ಇಪ್ಪತ್ತ್ನಾಲ್ಕು ಮೀಟರ್ ಅಂತ ಬರ್ತಿತ್ತು ಅವಾಗ. ಇವಾಗ ಸುತ್ತಳತೆಯನ್ನು ಕಂಡುಹಿಡೀರಿ ಅಂದಾಗ ಎಸ್ ಐ ಯೂನಿಟ್ ಮೀಟರ್ ಬರ್ತಿತ್ತು. ಆದರೆ ಇಲ್ಲಿ ಏರಿಯಾವನ್ನು ಅಥವಾ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾರೆ. ಸೊ ಹಾಗಾಗಿ ಇಲ್ಲಿ ಸ್ಕ್ವೇರ್ ಮೀಟರ್ ಅನ್ನುವಂಥದ್ದು ಎಸ್ ಐ ಯೂನಿಟ್ ಬರ್ತದೆ. ಸೊ ಹಾಗಾದರೆ ಸರಿಯಾದ ಉತ್ತರ ಗೊತ್ತಾಯ್ತಲ್ಲ, ಎಷ್ಟು ಬಂತಪ್ಪ ಅಂದರೆ ಇಲ್ಲಿ ಮೂವತ್ತಾರು ಸ್ಕ್ವೇರ್ ಮೀಟರ್. ಓಕೆ, ನಿಮಗೆ ಇಲ್ಲಿ ಕನ್ಫ್ಯೂಷನ್ ಮಾಡಲಿಕ್ಕೆ ಇಪ್ಪತ್ನಾಲ್ಕೂ ಸಹ ಕೊಟ್ಟಿದ್ದಾರೆ ನೋಡಿರಿ. ಕೆ ಹುಡುಗರು ಸುತ್ತಳತೆಯನ್ನು ಕಂಡು ಹಿಡಿದು ಹಿಡಿಬಹುದು ಅಂತೇಳಿ ಇಪ್ಪತ್ನಾಲ್ಕು ಸ್ಕ್ವೇರ್ ಮೀಟರ್ ಅಂತಲೂ ಸಹ ಕೊಟ್ಟಿದ್ದಾರೆ. ಸೊ ಇದು ತಪ್ಪಾಗ್ತದೆ ಇಲ್ಲಿ. ಸೊ ಸರಿಯಾದ ಉತ್ತರ ಎಷ್ಟು? ಮೂವತ್ತಾರು ಸ್ಕ್ವೇರ್ ಮೀಟರ್ ಅನ್ನುವಂಥದ್ದು. ನೆಕ್ಸ್ಟ್ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದರೆ ನಲವತ್ತೊಂಬತ್ತನೇ ಪ್ರಶ್ನೆಯನ್ನು ನೋಡಿರಿ. ನಲವತ್ತೊಂಬತ್ತನೇ ಪ್ರಶ್ನೆ ಹ್ಞೂ ಏನಿದೆ ಇಲ್ಲಿ ಅಂತಂದರೆ convert three thousand meter to kilometer ಅಂತ ಇದ್ದಾರೆ. ಓಕೆ, ಅಂದರೆ ಮೀಟರನ್ನು ಕೊಟ್ಟಿದ್ದಾರೆ ನಮಗೆ ಇಲ್ಲಿ, ಕಿಲೋಮೀಟರ್ನಲ್ಲಿ ಅದನ್ನು ಕನ್ವರ್ಟ್ ಮಾಡಬೇಕು. ಹಾಗಾದರೆ ಮೊದಲಿಗೆ ಏನು ಗೊತ್ತಿರಬೇಕಪ್ಪ ಅಂತಂದ್ರೆ ನಮಗಿಲ್ಲಿ ಒಂದು ಕಿಲೋಮೀಟರಲ್ಲಿ ಎಷ್ಟು ಮೀಟರ್ಗಳಿರ್ತವೆ ಅಂತ ಗೊತ್ತಿರಬೇಕು. ಓಕೆ, ಒಂದು ಕಿಲೋಮೀಟ್ರಲ್ಲಿ ಒಂದು ತೌಸಂಡ್ ಮೀಟರ್ ಇರ್ತವೆ. ಓಕೆ, ಅಂದರೆ ಒಂದು ಕಿಲೋಮೀಟರ್ ಒಂದು ಸಾವಿರ ಮೀಟರ್ಗೆ ಸಮ. ಬಟ್ ಇಲ್ಲಿ ಏನು ಕೊಟ್ಟಿದ್ದಾರೆ ಅವರು? ತ್ರೀ ತೌಸಂಡ್ ಮೀಟರ್ ಕೊಟ್ಟಿದ್ದಾರೆ. ಓಕೆ, ಹಾಗಾದರೆ ತ್ರೀ ತೌಸಂಡ್ ಮೀಟರು ಎಷ್ಟು ಕಿಲೋಮೀಟರ್ಗೆ ಸಮ? ಎಷ್ಟು ಕಿಲೋಮೀಟರ್ಗೆ ಸಮ? ಸೊ ಆವಾಗಲೇ ಹೇಳಿದ್ನಲ್ಲ, ಏನಪ್ಪ ಅಂತಂದರೆ ಈ ಮೂರು ಸಾವಿರ ಮೀಟ್ರ್ ಮತ್ತು ಒಂದು ಗುಣಾಕಾರ ಆಗ್ತದೆ. ಸೊ ಇದು ಕೆಳಗಡೆ ಬಂದು ಭಾಗಾಕಾರ ಆಗ್ತದೆ. ನೋಡ್ರಿ ಇಲ್ಲಿ ಮೂರು ಸಾವಿರ ಗುಣಾಕಾರ ಒಂದು ಡಿವೈಡೆಡ್ ಬೈ ಒಂದು ಸಾವಿರ ಆಗ್ತದೆ. ಸೊ ಈಗ ಏನು ಮಾಡ್ಬೇಕು ನಾವು? ಕ್ಯಾನ್ಸಲ್ ಮಾಡಬೇಕು, ಕಡ್ತಾ ಹೊಡಿಬೇಕು. ಈ ಸೊನ್ನೆ ಹೋಯಿತು, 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 ಈ ಸೊನ್ನೆ ಹೋಯಿತು. ಓಕೆ, ಕೆಳಗಡೆ ಒಂದು ಉಳಿದಿದೆ, ಆಮೇಲೆ ಮೇಲ್ಗಡೆ ಮೂರು ಇಂಟು ಒಂದು ಉಳಿದಿದೆ. ಸೊ ಮೂರು ಇಂಟು ಒಂದು ಎಷ್ಟು ಬಂತಪ್ಪ? ಮೂರು. ಓಕೆ, ಹಾಗಾದರೆ ಮೂರು ಕಿಲೋಮೀಟರ್ ಅಂದರೆ ಮೂರು ಸಾವಿರ ಮೀಟರ್ ಅಂತಂದ್ರೇನು? ಮೂರು ಕಿಲೋಮೀಟರ್ ಅಂತೇಳಿ ಅರ್ಥ. ಹಾಗಾದರೆ ಸರಿಯಾದ ಉತ್ತರ ಎಲ್ಲೈತಪ್ಪ ಅಂತಂದ್ರೆ ಆಪ್ಷನ್ ಸಿ ಎಲ್ಲಿದೆ ನೋಡಿ, ಹೌದಾ? ಅದೇ ರೀತಿಯಾಗಿ ಕನ್ನಡ ಮಾಧ್ಯಮದವ್ರದ್ದು ಒಂದು ಸ್ವಲ್ಪ ನೋಡ್ಬಿಡೋಣ ಕ್ವಶನ್ನ. ಏನಪ್ಪ ಅಂತಂದರೆ ಹ್ಞೂ ಮೂರು ಸಾವಿರ ಮೀಟರ್ಗಳನ್ನು ಏನು ಮೂರು ಸಾವಿರ ಮೀಟರ್ಗಳನ್ನು ಕಿಲೋಮೀಟರ್ಗಳಾಗಿ ಪರಿವರ್ತಿಸಿ ಅಂತ ಹೇಳಿದಾರೆ. ಓಕೆ, ಆವಾಗಲೇ ಹೇಳ್ದಂಗೆ ಒಂದು ಕಿಲೋಮೀಟರ್ ಆಗಬೇಕಪ್ಪ ಅಂತಂದ್ರೆ ಅದರಲ್ಲಿ ಒಂದು ಸಾವಿರ ಮೀಟರ್ ಇರ್ತಾವೆ. ಓಕೆ, ಒಂದು ಸಾವಿರ ಮೀಟರ್ ಅಂದ್ರೇನು? ಒಂದು ಕಿಲೋಮೀಟರ್ ಅಂಥೇಳಿ. ಓಕೆ, ಹಾಗಾದರೆ ಇಲ್ಲಿ ಅವ್ರೇನು ಕೊಟ್ಟಿದ್ದಾರೆ? ಮೂರು ಸಾವಿರ ಮೀಟರ್ ಕೊಟ್ಟಿದ್ದಾರೆ. ಹಾಗಾದರೆ ಮೂರು ಸಾವಿರ ಮೀಟರ್ ಅಂತಂದರೆ ಎಷ್ಟು ಕಿಲೋಮೀಟರ್ ಅಂತೇಳಿ ಮಾಡ್ಕೋಬೇಕು. ಓಕೆ, ನೀವು ಇಲ್ಲಿ ನೋಡ್ಬೋದು, ನಾನು ಇಲ್ಲಿ ಏನು ಮಾಡ್ತಿದ್ದೀನಪ್ಪ ಅಂತಂದರೆ ಈ ಈ ಕಡೆ ಬರೀ ಕಿಲೋಮೀಟರ್ ಇದ್ದಷ್ಟೇ ಬರ್ತಿದ್ದೀನಿ, ಹೌದಾ? ಕೆ ಎಮ್ ಅಂತೇಳಿ. ಈ ಕಡೆ ಮೀಟರ್ ಇದ್ದದನ್ನು ಬರ್ತಿದ್ದೀನಿ. ಓಕೆ, ಈ ಥರ ಬರ್ಕೊಳ್ಳುವಾಗ ಏನು ಇಂಪಾರ್ಟೆಂಟ್ ನೋಡ್ಬೇಕಪ್ಪ ಅಂತಂದರೆ, ಸೊ ಇಲ್ಲಿ ಮೀಟರ್ ಅಂತ ಬರೆದಿದ್ರೆ ಇಲ್ಲಿ ಮೀಟರ್ ಇದ್ದಿದ್ದೂ ಎಡಗಡೆ ಇರಬೇಕು. ಓಕೆ, ಸೊ ಇಲ್ಲಿ ಕಿಲೋಮೀಟ್ರ್ ಅಂತ ಬರೆದ್ರೆ ಈ ಸೈಡ್ ಬರೀ ಕಿಲೋಮೀಟರ್ ಅಂಕಿಅಂಶಗಳೇ ಇರಬೇಕು. ಓಕೆ, ಇಲ್ಲಿ ಒಂದು ಸಲ ಮೀಟರು, ಇಲ್ಲಿ ಮೇಲ್ಗಡೆ ಒಂದು ಸಲ ಮೀಟರು, ಕೆಳಗಡೆ ಒಂದು ಸಲ ಕಿಲೋಮೀಟ್ರು ಹಾಗೆ ಬರ್ಕೊಳ್ಳೋಂಗಿಲ್ಲ. ಸೊ ಇಲ್ಲಿ ಮೀಟರ್ ಅಂತ ಇದ್ದರೆ ಮೇಲ್ಗಡೆ ಇಲ್ಲಿಯೂ ಸಹ ಮೀಟರೇ ಬಂದಿರಬೇಕು. ಸೊ ಇಲ್ಲಿ ಕಿಲೋಮೀಟ್ರ್ ಅಂತಿದ್ರೆ ಇಲ್ಲಿಯೂ ಸಹ ಕಿಲೋಮೀಟ್ರ್ ಬರಬೇಕು. ಓಕೆ, ಅರ್ಥ ಆಯ್ತಲ್ಲ? ಒಂದು ಕಡೆ ಮೇಲೆ ಮೀಟರು ಮತ್ತು ಕೆಳಗಡೆ ಕಿಲೋಮೀಟ್ರ್ ಬರೋಂಗಿಲ್ಲ, ಎರಡೂ ಕಡೆ ಮೀಟರೇ ಇರಬೇಕು. ಅದೇ ರೀತಿಯಾಗಿ ಇಲ್ಲಿ ಕಿಲೋಮೀಟ್ರ್ ಇರಬೇಕು. ಹಾಗಾದರೆ ಇದನ್ನ ಲೆಕ್ಕ ಮಾಡೋದು ಹೇಗಪ್ಪ ಅಂತಂದರೆ ಏನು ಮಾಡೋದು? ಲೆಕ್ಕ ಮಾಡೋದು ಹೇಗಪ್ಪ ಅಂತಂದರೆ, ಸೊ ಈ ಮೂರು ಸಾವಿರ ಮೀಟರು ಗುಣಾಕಾರ ಒಂದು ಆಗ್ತದೆ, ಆಮೇಲೆ ಈ ಒಂದು ಸಾವಿರ ಮೀಟ್ರ್ ಕೆಳಗೆ ಬರ್ತದೆ, ಹೌದಾ? ಮೂರು ಸಾವಿರ ಗುಣಾಕಾರ ಗುಣಾಕಾರ ಒಂದು ಡಿವೈಡೆಡ್ ಬೈ ಒಂದು ಸಾವಿರ ಮೀಟರ್. ಸೊ ಇದನ್ನು ನಾವೇನು ಮಾಡಬೇಕೀಗ? ಕ್ಯಾನ್ಸಲ್ ಔಟ್ ಮಾಡಬೇಕು. ಸೊ ಈ ಸೊನ್ನೆ ಹೋಯಿತು, ಈ ಸೊನ್ನೆ ಹೋಯಿತು, ಈ ಸೊನ್ನೆ, ಈ ಸೊನ್ನೆ, ಈ ಸೊನ್ನೆ, ಈ ಸೊನ್ನೆ. ಸೊ ಹಾಗಾದರೆ ಮೇಲ್ಗಡೆ ಏನು ಉಳಿದಿದೆ? ಮೂರು ಗುಣಾಕಾರ ಒಂದು ಅಷ್ಟೇ ಉಳಿದಿದೆ, ಕೆಳಗಡೆ ಒಂದು. ಸೊ ಹಾಗಾದರೆ ಮೂರು ಆಯ್ತಾ ಇದು? ಇದನ್ನು ಕಿಲೋಮೀಟ್ರಲ್ಲಿ ಕನ್ವರ್ಟ್ ಮಾಡಿದ್ದೀವಿ ನಾವು. ಹಾಗಾದರೆ ಸರಿಯಾದ ಉತ್ತರ ಎಷ್ಟು? ಮೂರು ಕಿಲೋಮೀಟ್ರ್ ಅನ್ನುವಂಥದ್ದು ಆಪ್ಷನ್ ಸಿ ಯಲ್ಲಿ ಇದೆ ಅದು ಆನ್ಸರ್. ಓಕೆ, ನೆಕ್ಸ್ಟ್ ಐವತ್ತನೇ ಪ್ರಶ್ನೆಯನ್ನು ನೋಡ್ಬೇಕೀಗ ನಾವು. ಐವತ್ತನೇ ಪ್ರಶ್ನೆ ಹ್ಞೂ ಐವತ್ತನೇ ಪ್ರಶ್ನೆ ಏನಿತ್ತಪ್ಪ ಅಂತಂದ್ರೆ, what should be added to thirty seven thousand nine hundred and forty six to get ninety one thousand six hundred and forty three ಅಂತ ಕೇಳಿದ್ದಾರೆ. ಓಕೆ, ಅಂದರೆ what should be added to ಅಂತ ಕೇಳಿದ್ದಾರೆ. ಅಂದರೆ ಮೂವತ್ತೇಳು ಸಾವಿರದ ಒಂಬೈನೂರ ನಲವತ್ತಾರಕ್ಕೆ ಏನನ್ನು ಕೂಡಿಸಿದರೆ ಎಕ್ಸ್ ಅಂತ ತಿಳ್ಕೊಳ್ಳೋಣ. ಏನನ್ನು ಕೂಡಿಸ್ಬೇಕು ನಮ್ಗೆ ಗೊತ್ತಿಲ್ಲಲ್ವಾ? ಸೊ ಹಾಗಾಗಿ ಏನನ್ನು ಕೂಡಿಸಿದರೆ ನಮಗೆ ತೊಂಬತ್ತೊಂದು ಸಾವಿರದ ಆರುನೂರ ನಲವತ್ತ್ಮೂರು ಬರ್ತದೆ ಅಂತ ಕೇಳಿದಾರೆ ಅವರು. ಓಕೆ, ಸೊ ಈ ಮೂರು ಸಾವಿರ ಮೂವತ್ತೇಳು ಸಾವಿರದ ಒಂಬೈನೂರ ನಲವತ್ತಾರಕ್ಕೆ ಏನನ್ನು ಕೂಡಿಸಿದರೆ ತೊಂಬತ್ತೊಂದು ಸಾವಿರದ ಆರುನೂರ ನಲವತ್ತ್ಮೂರು ಬರ್ತದೆ ಅಂತ ಕೇಳಿದ್ದಾರೆ. ಸೊ ಏನನ್ನು ಕೂಡಿಸ್ಬೇಕು ನಮ್ಗೆ ಗೊತ್ತಿಲ್ಲ. ಸೊ ಹಾಗಾಗಿ ಎಕ್ಸನ್ನು ಇಟ್ಕೊಂಡಿದ್ದೀನಿ. ಓಕೆ, ಸೊ ಹಾಗಾದರೆ ಇದು ಮುಂದೆ ಹೇಗೆ ಮಾಡೋದಪ್ಪ ಅಂತಂದರೆ ಎಕ್ಸು ಇಲ್ಲೇ ಇರ್ತದೆ, ಹೌದಾ, ಎಡಗಡೆನೇ ಇರ್ತದೆ, is equal to ಬರ್ತೀನಿ. ಆಮೇಲೆ ಈ ತೊಂಬತ್ತೊಂದು ಸಾವಿರದ ಆರುನೂರ ನಲವತ್ತ್ಮೂರು ಇಲ್ಲೇ ಇರ್ತದೆ. ಬಟ್ ಈಗೇನಾಗ್ತದೆ, ಈ ಮೂವತ್ತೇಳು ಸಾವಿರದ ಒಂಬೈನೂರ ನಲವತ್ತ್ಮೂರು ಐತಲ್ಲ, ಸೊ ಇದು ಎಲ್ ಎಚ್ ಎಸ್ ಸೈಡಲ್ಲಿದೆ, ಹೌದಾ? ಇದೇನಿದೆ ಇಲ್ಲಿ ಎಲ್ ಎಚ್ ಎಸ್ ಸೈಡಲ್ಲಿದೆ, ಅದು ಎಲ್ ಎಚ್ ಎಸ್ ಅಂದರೆ ಲೆಫ್ಟ್ ಹ್ಯಾಂಡ್ ಸೈಡು, ಇದು ಆರ್ ಎಚ್ ಎಸ್ ಅಂದರೆ right hand side. Okay, so ಇದು ಈ ಮೂವತ್ತೇಳು ಸಾವಿರದ ಒಂಬೈನೂರ ನಲವತ್ತಾರು ಐತೆ ನೋಡಿ, ಈ ಥರ ಈ ಕಡೆ ಬರಬೇಕು, ಏನು ಆರ್ ಎಚ್ ಎಸ್ ಸೈಡಿಗೆ ಬರಬೇಕು. ಸೊ ಅವಾಗ ಬಂದಾಗ ಏನಾಗ್ತದಪ್ಪ ಅಂತಂದ್ರೆ ಅದು ಮೈನಸ್ ಆಗ್ತದೆ, ಹೌದಾ? ಏನಾಗ್ತದೆ? ಮೈನಸ್ ಆಗ್ತದೆ. ಮೈನಸ್ ಮೂವತ್ತ ಏಳು ಸಾವಿರದ ಮೂವತ್ತೇಳು ಸಾವಿರದ ಒಂಬೈನೂರ ನಲವತ್ತಾರು. ಓಕೆ, ಹಾಗಾದರೆ ನಿಮ್ಗೆ ಗೊತ್ತಾಯ್ತಲ್ವ ಈಗ ಏನು ಮಾಡಬೇಕಪ್ಪ ಅಂತಂದರೆ ಈ ತೊಂಬತ್ತೊಂದು ಸಾವಿರದ ಆರುನೂರ ನಲವತ್ತ್ಮೂರಲ್ಲಿ ಮೂವತ್ತೇಳು ಸಾವಿರದ ಒಂಬೈನೂರ ನಲವತ್ತಾರು ಕರೆದ್ರೆ ನಮ್ಗೆ ಆನ್ಸರ್ ಬರ್ತದೆ. ಓಕೆ, ಸೊ ಇಲ್ಲಿ ಮುಂದೆ ಮಾಡ್ತೇನೆ ಅದನ್ನೇ. ಓಕೆ, ಏನಪ್ಪ ಅಂತಂದರೆ ಮೂವತ್ತ ಏಳು ಸಾವಿರದ ಒಂಬೈನೂರ ನಲವತ್ತಾರಕ್ಕೆ ಏನನ್ನು ಕೂಡಿಸಿದರೆ, ಏನನ್ನು ಕೂಡಿಸ್ಬೇಕು ನಮ್ಗೆ ಗೊತ್ತಿಲ್ವ, ಗೊತ್ತಿಲ್ಲ ಈಗ. ಸೊ ಹಾಗಾಗಿ ಎಕ್ಸ್ ಬರ್ತೀನಿ. ಏನನ್ನು ಕೂಡಿಸಿದರೆ ತೊಂಬತ್ತೊಂದು ಸಾವಿರದ ಆರುನೂರ ನಲವತ್ತ್ಮೂರು ಸಿಗ್ತದಂತ ಹೇಳಿದಾರೆ. ಓಕೆ, ಸೊ ಈಗ ಇಲ್ಲಿ ಏನು ಮಾಡ್ಬೇಕು ನಾವು, ಎಕ್ಸನ್ನು ಇಲ್ಲೇ ಇಟ್ಕೊತೀನಿ. ಸೊ ಈ ಕಡೆ ಏನಿದೆ ಆರ್ ಎಚ್ ಎಸ್ ಸೈಡಲ್ಲಿ ಅಂದರೆ ರೈಟ್ ಹ್ಯಾಂಡ್ ಸೈಡಲ್ಲಿ ಮೂವ ತೊಂಬತ್ತೊಂದು ಸಾವಿರದ ಆರುನೂರ ನಲವತ್ತ್ಮೂರು ಹಾಗೇ ಇದೆ. ಬಟ್ ಮೈನಸ್ ಅಂತೇಳಾಗ್ತದೆ ಇಲ್ಲಿ. ಮೈನಸ್ ಆಗಿ ಏನಾಗ್ತದಪ್ಪ ಅಂತಂದರೆ ಈ ಕಡೆ ಇರುವಂಥದ್ದು ಈ ಕಡೆ ಇರುವಂಥದ್ದು ಈ ಕಡೆ ಬರ್ತದೆ ಲೆಫ್ಟ್ ಹ್ಯಾಂಡ್ ಸೈಡು. ಸೊ ಮೂವತ್ತೇಳು ಸಾವಿರದ ಒಂಬೈನೂರ ನಲವತ್ತಾರು. ಓಕೆ, ಸೊ ಕಳಿಬೇಕೀಗ, ಕಳೆಯೋಣ. ತೊಂಬತ್ತೊಂದು ಸಾವಿರದ ಆರುನೂರ ನಲವತ್ತ್ಮೂರಲ್ಲಿ ಏನನ್ನು ಕಳಿಬೇಕೀಗ ನಾವು, ಮೂವತ್ತ ಏಳು ಸಾವಿರದ ಒಂಬೈನೂರ ನಲವತ್ತಾರನ್ನು ಕಳಿಬೇಕು. ಕರೆಕ್ಟಾ? ಕರೆಕ್ಟಾಗಿ ಇಟ್ಕೊಂಡಿದ್ದೀನಲ್ವಾ? ನೋಡೋಣ. ಹ್ಞೂ ತೊಂಬತ್ತೊಂದು ಸಾವಿರದ ಆರುನೂರ ನಲವತ್ತ್ಮೂರಲ್ಲಿ ಮೂವತ್ತೇಳು ಸಾವಿರದ ಒಂಬೈನೂರ ನಲವತ್ತಾರನ್ನು ಕಳಿಬೇಕು. ಸೊ ಮೂರಲ್ಲಿ ಆರು ಕಳಕ್ಕೆ ಬರೋದು, ಸೊ ಒಂದು ಕ್ಯಾರಿ ತೊಗೋತೀನಿ. ಸೊ ಹತ್ತರಲ್ಲಿ ಆರು ಕಳೆದ್ರೆ ನಾಲ್ಕು, ನಾಲ್ಕು ಮೂರು ಏಳು ಬರ್ತದೆ, ಹೌದಾ? ಏಳು ಬಂತು ಲಾಸ್ಟಿಗೆ. ಇಲ್ಲಿ ಹತ್ತು ನಾಲ್ಕರಲ್ಲಿ ಐದು ಕಳಕ್ಕೆ ಬರೋದಲ್ಲ, ಮತ್ತೊಂದು ಕ್ಯಾರಿ ತೊಗೋಬೇಕು. ಹತ್ತರ ಐದು ಐದು ನಾಲ್ಕು ಒಂಬತ್ತಂತೂ ಬರ್ತದೆ ಇಲ್ಲಿ. ಓಕೆ, ನೆಕ್ಸ್ಟ್ ಇಲ್ಲಿ ಆರಲ್ಲಿ ಹತ್ತು ಕಳಕ್ಕೆ ಬರಲ್ಲ, ಮತ್ತೊಂದು ಕ್ಯಾರಿ ತೊಗೋಬೇಕು. ಹತ್ತರ ಹತ್ತು ಕಳೆದ್ರೆ ಸೊನ್ನೆ, ಇದೊಂದು ಆರು ಉಳಿತದೆ, ಹೌದಾ? ಆಮೇಲೆ ಇಲ್ಲಿ ಒಂದರಲ್ಲಿ ಎಂಟು ಕಳಕ್ಕೆ ಬರೋದಲ್ಲ, ಮತ್ತೊಂದು ಕ್ಯಾರಿ ಅಥವಾ ಕೈಲ ತೊಗೋಬೇಕು. ಸೊ ಹತ್ತರಲ್ಲಿ ಎಂಟು ಕಳೆದ್ರೆ ಎರಡು, ಎರಡು ಒಂದು ಮೂರು. ಓಕೆ, ಸೊ ಒಂಬತ್ತರಲ್ಲಿ ನಾಲ್ಕು ಹೋದರೆ ಐದು. ಹಾಗಾದರೆ ಎಷ್ಟು ಬಂತು ನಮ್ಗೆ ಆನ್ಸರು? ಐವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೇಳು. ಓಕೆ, ಹಾಗಾದರೆ ಈ ಮೂವತ್ತೇಳು ಸಾವಿರದ ಒಂಬೈನೂರ ನಲವತ್ತಾರಕ್ಕೆ ಇಲ್ಲಿರುವಂತಹ ಐವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೇಳನ್ನು ಕೂಡಿಸಿದರೆ ಏನು ಸಿಗ್ತದೆ ನಮಗೆ? ತೊಂಬತ್ತೊಂದು ಸಾವಿರದ ಆರುನೂರ ನಲವತ್ತ್ಮೂರು ಸಿಗ್ತದಂಥೇಳಿ. ಓಕೆ, ಹಾಗಾದರೆ ಉತ್ತರ ಎಲ್ಲಿದೆಪ್ಪ ಅಂತಂದ್ರೆ ಇದು ಎಲ್ಲಿದೆ ಅಂತಂದರೆ ಐವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೇಳು ಆಪ್ಷನ್ ಎ ಎಲ್ಲಿದೆ ನೋಡಿರಿ. ಹೌದಾ? ಆಪ್ಷನ್ ಎ ಎಲ್ಲಿದೆ ಅದು ಐವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೇಳು, ಐವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೇಳು ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಎಷ್ಟಾಯ್ತಿದು ಪ್ರಶ್ನೆ? ಐವತ್ತು ಪ್ರಶ್ನೆ ಇದ್ವಾ? ಹ್ಞೂ, ಓಕೆ. ಹಾಗಾದರೆ ಐವತ್ತು ಪ್ರಶ್ನೆ ಇದು. ಈಗ ಈ ಒಂದು ವಿಡಿಯೋನ ಇಲ್ಲೇ ಸ್ಟಾಪ್ ಮಾಡೋಣ. ಓಕೆ, ಆವಾಗಲೇ ಹೇಳ್ದಂಗೆ ಈ ಥರನಾದಂತಹ ನಿಮಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದರೆ ಈ ಒಂದು ವಾಟ್ಸಪ್ ನಂಬರ್ಗೆ ನಮಗೆ ಮೆಸೇಜ್ ಮಾಡಿ. ಓಕೆ, ನಾವು ನಿಮಗೆ ಅತಿ ಕಡಿಮೆ ಫೀಸನ್ನು ತೆಗೆದುಕೊಂಡು ಆಲ್ರೆಡಿ ಈಗ ಎಕ್ಸಾಮ್ ಸಮೀಪ ಬರ್ತಿರೋದ್ರಿಂದ ಐವತ್ತು ಪರ್ಸೆಂಟ್ ಡಿಸ್ಕೌಂಟನ್ನು ಆಲ್ರೆಡಿ ನೀಡ್ತಿದ್ದೀವಿ. ಸೊ ಹಾಗಾಗಿ ಈ ಒಂದು ಪ್ರಶ್ನೆ ಪತ್ರಿಕೆಗಳು, ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ವಿತ್ ಆನ್ಸರ್ ಕೀ ಇರುವಂತಹವು ಬೇಕಾಗಿದ್ದರೆ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಓಕೆ, ಆನಂತರ ಈಗ ನಾನು ಮಾಡಿದಂತಹ ಎಕ್ಸ್ಪ್ಲನೇಷನ್ ನಿಮಗೆ ಅರ್ಥ ಆಗಿದ್ದರೆ ಲೈಕ್ ಮಾಡಿ. ಯಾಕಪ್ಪ ಅಂತಂದರೆ ನಮಗೆ ಅರ್ಥ ಆಗಿದೇನೋ ಅಂದರೆ ನಿಮಗೆ ನಾನು ಹೇಳಿದ್ದು ಅರ್ಥ ಆಗಿದೇನೋ ಇಲ್ವೋ ಅಂತ ನಮಗೆ ಹೇಗೆ ಗೊತ್ತಾಗಬೇಕು, ಹೌದಲ್ವಾ? ಸೊ ನೀವು ಲೈಕ್ ಮಾಡಿದರೆ ನಾನು ಅರ್ಥ ಮಾಡ್ಕೊಳ್ತೀನಿ, ನಾನು ಹೇಳಿದಂತಹ ವಿಷಯ ಮಕ್ಕಳಿಗೆ ಅರ್ಥ ಆಗಿದೆ ಅಂತ. ಸೊ ಹಾಗಾಗಿ ಅರ್ಥ ಆಗಿದ್ದರೆ ಲೈಕ್ ಮಾಡಿ. ಆಮೇಲೆ ಇನ್ನೂ ನಿಮ್ಮ ಫ್ರೆಂಡ್ಸ್ ಯಾರ್ಯಾರೆಲ್ಲ ಈ ಅಲ್ಪಸಂಖ್ಯಾತರ ಹಾಗೂ ಮೌಲಾನಾ ಆಜಾದ್ ಅಂತ ಹೇಳ್ಬೋದು, ಆಮೇಲೆ ಈ ಸೈನಿಕ ಶಾಲೆ ಎಕ್ಸಾಮನ್ನು ಬರ್ತಿದ್ದಾರೆ ನೋಡಿರಿ, ಅವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅಂದರೆ ನಿಮ್ಮ ವಾಟ್ಸಪ್ ಗ್ರೂಪ್ಗಳಿರ್ತಾವೆ ನೋಡಿರಿ, ಫ್ರೆಂಡ್ಸ್ ಗ್ರೂಪ್ ಆಗಿರ್ಬೋದು, ನಿಮ್ಮ ಶಾಲೆಯ ವಾಟ್ಸಪ್ ಗ್ರೂಪ್ ಆಗಿರ್ಬೋದು. ಸೊ ಆ ಒಂದು ಗ್ರೂಪ್ಗಳಿಗೆ ಈ ಒಂದು ಏನು ನಮ್ಮ ವಿಡಿಯೋವನ್ನು ಲಿಂಕನ್ನು ಶೇರ್ ಮಾಡಿ. ಓಕೆ, ಹಾಗಾದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದಿಷ್ಟು ಮಾದರಿ ಪ್ರಶ್ನೆ ಪತ್ರಿಕೆಗಳೊಂದಿಗೆ ಸಿಗೋಣ. ಜೈ ಹಿಂದ್.